ನಮಸ್ಕಾರ ಎಲ್ಲರಿಗೂ, welcome back to my channel. ಈಗ ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು. ಶ್ರಾವಣ ಮಾಸದಲ್ಲಿ ಗೌಡ ಸಾರಸ್ವತ ಬ್ರಾಹ್ಮಣ ಕಮ್ಯುನಿಟಿಯಲ್ಲಿ ನಾವು ಚೂಡಿ ಪೂಜೆ ಅಂತ ಮಾಡ್ತೇವೆ. ಅಂದರೆ ಮಳೆಗಾಲದಲ್ಲಿ ಆಗುವಂತಹ ಏಳು ಬಗೆಯ ಸಸ್ಯೋತ್ಪತ್ತಿಯನ್ನು ಮತ್ತು ಹೂವನ್ನು ಕಟ್ಟಿ ತುಳಸಿಯ ಮುಖಾಂತರ ಸೂರ್ಯನಿಗೆ ಪೂಜೆ ಮಾಡುವಂಥದ್ದು. ಶ್ರಾವಣ ಮಾಸದಲ್ಲಿ ಸೂರ್ಯನ ಕಿರಣವು ತುಂಬ ಪವರ್ಫುಲ್ ಆಗಿರ್ತದೆ ಮತ್ತು ಇದು ನಮ್ಮ ಮೇಲೆ ಬಿದ್ದರೆ ನಮಗೆ ತುಂಬ ರೋಗಗಳಿಂದ ಮುಕ್ತಿ ಪಡಿಬೋದು ಅಥವಾ ರೋಗ ಬರದೇ ಇರುವಾಗೆ ಅದು ತಡೀತದೆ ಅಂತ ಹೇಳೋದಕ್ಕೋಸ್ಕರ ಈ ಪೂಜೆ ಪ್ರಾರಂಭ ಮಾಡಲಾಯಿತು ಅಂತ ಹೇಳಿ ಹೇಳ್ತಾರೆ. ನಮಗೆ ಮದುವೆಯಾದ ಹೊಸದ್ರಲ್ಲಿ ಹೊಸ ಚೂಡಿ ಅಂತ ಮಾಡಿ ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ಹೇಳಿಕೊಡ್ತಾರೆ ನಮ್ಮ ಹಿರಿಯರು. ಅದರ ಹಾಗೆಯೇ ನಾವು ಪೂಜೆ ಮಾಡಿ ದೇವರಿಗೆ ಚೂಡಿಯನ್ನು ಸಮರ್ಪಿಸ್ತೇವೆ. ಈ ಪೂಜೆಯನ್ನು ನಾವು ಶ್ರಾವಣ ಮಾಸದಲ್ಲಿ ಪ್ರತಿ ಶುಕ್ರವಾರ ಮತ್ತು ಆದಿತ್ಯವಾರ ಮಾಡ್ತೇವೆ. ನಿಮಗೆ ಈ ನನ್ನ ಪುಟ್ಟ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.